ಮೇಡಮ್, ಎಷ್ಟೋ ಸಿನಿಮಾ ಆಯ್ತು ಸರ್ ಹೇಳಿದ್ರು ಆಲ್ರೆಡಿ ಅವರು ಡೈರೆಕ್ಷನ್ ಮಾಡಿದ್ದಾರೆ ಅಂತ. ಯಾವ ಪಾತ್ರ ಅವ್ರು ನಿಮ್ಗೆ ತುಂಬ ಇಷ್ಟ ಆಗಿದೆ ಸರ್?
ಅವ್ರು ಎಲ್ಲ ಪಾತ್ರನೂ ಅಚ್ಚುಕಟ್ಟಾಗಿ ತುಂಬ ನೀಟಾಗಿ ಮಾಡ್ತಾರೆ. ಇದು ಅದು ಅಂತಲ್ಲ, ವಿಲನ್ ಕೊಡಿ, ಹೀರೋ ಕೊಡಿ, ಅದ್ ತಾತನ್ ಕೊಡಿ, ಎಲ್ಲ ಪರ್ಫೆಕ್ಟಾಗಿ ಮಾಡ್ತಾರೆ. ಹಾಗಾಗಿ ನಾನು ಇದು ಸರಿ ಅದು ಸರಿ ಅಂತ ಹೇಳಲ್ಲ. ಅವರು ಥಿಯೇಟ್ರಿಂದ ಬಂದಿರೋದ್ರಿಂದ, ಎಲ್ಲ ಥರದ ರೋಲು ಮಾಡ್ಕೊಂಡು ಬಂದಿರೋದ್ರಿಂದ ಅವರಲ್ಲಿ ಪರ್ಫೆಕ್ಷನ್ ತುಂಬ ಚೆನ್ನಾಗಿದೆ.
ಹಾಗಂತ ಹೇಳಿ ಈ ಸಿನಿಮಾದಲ್ಲಿ ಭಾಳ ದೊಡ್ಡ ರೋಲ್ ಮಾಡಿದ್ದೀನಿ ಅನ್ಕೋಬಾರ್ದು.
<laughs>
ನಮ್ಗೆ ಅವ್ರು ಹಿಂಗ್ ಬಂದು ಹಿಂಗ್ ಪಾಸ್ ಆಗಿ ಹೋಗಿದ್ರು ಬೇಕಿತ್ತು ಸರ್ ನಮ್ಗೆ.
ಒಂದೇ ದಿವಸ ಬಂದಿದ್ದು ನಾನು, ಒಂದೇ ದಿವಸದಲ್ಲೇ ಆ
ಒಂದೇ ದಿವಸ.
ಅದು ಡೆಲ್ಲಿಯಿಂದ ಬಂದಿದ್ದಾರೆ, ಅದಕ್ಕೆ ಅಂತಾನೆ ಆ ಶೂಟಿಂಗೋಸ್ಕರ ನಮ್ಗೆ.
ಸೀನ್ಗಳನ್ನೆಲ್ಲ ಮಾಡಿಬಿಟ್ಟು
ಮೇಡಮ್, ಫಸ್ಟ್ ಟೇಕಲ್ಲೇ ಓಕೆ ಮಾಡಿದ್ರ ಸರ್?
ಯಾಕೆಂದ್ರೆ ನನಗೆ
ಏನ್ರಿ ಹಿಂಗೆ ಕೇಳ್ತೀರಾ? <laughs>
ಹ್ಞೂ
ನಿಮಗೆ ಅಂದರೆ ಈ ವಿಜಯ ರಾಘವೇಂದ್ರ ಸರ್ ಇದ್ದಾರೆ, ಮೇಡಮ್ ಇದ್ದಾರೆ, ನಿಮ್ಮ ಅಮ್ಮ ಕೂಡ ಪ್ರೊಡ್ಯೂಸರ್, ಸರ್ ಕೂಡ ಇದ್ದಾರೆ, ಗಿರಿಜಮ್ಮನ ಇದ್ದಾರೆ. ಇವು ಎಲ್ಲರ ಜೊತೆ ಕಷ್ಟ ಅನ್ಸಿದ್ ಯಾರ ಜೊತೆ ಅಂದ್ರೆ ಪಾತ್ರ ಮಾಡುವಾಗ?
ಕಷ್ಟ ಅಂತ ಯಾರ ಜೊತೆನೂ ಅನ್ಸಿಲ್ಲ, ಯಾಕಂದ್ರೆ ಅವ್ರು ಅಷ್ಟು ಫ್ರೆಂಡ್ಲಿ ಇದ್ರು ಮತ್ತೆ ಹೇಳ್ಕೊಡ್ತಾ ಇದ್ರು. ಮತ್ತೆ ಅವ್ರ ಆಕ್ಟಿಂಗ್ ಅವ್ರ ಆಕ್ಟಿಂಗ್ ಇಂದ ನನಗೂ ಇನ್ಸ್ಪೈರ್ ಆಗುತ್ತಲ್ಲ, ಕಷ್ಟ ಅನ್ಸಿಲ್ಲ. ಬಟ್ ಎದ್ರುಕೊಂಡಿದ್ದಂದ್ರೆ ಜಾಸ್ತಿ ರಾಘು ಸರ್ ಜೊತೆ.
ರಾಘು ಸರ್
ಯಾಕಂದ್ರೆ ನಾಗಭರಣ ಸರ್ ಜೊತೆನೂ ಅಷ್ಟೇ, ಪಾಪದಲ್ಲಿ ಸ್ವಲ್ಪ ಕ್ಲಾಸಸ್ ಎಲ್ಲ ಮಾಡಿದ್ರು. ಸೊ ಅಷ್ಟೊಂದೇನು ಭಯ ಇರ್ಲಿಲ್ಲ. ಬಟ್ ರಾಘು ಸರ್ ಜೊತೆ ಏನಾಯ್ತಂದ್ರೆ ಯಾವತ್ತೂ ನೋಡು ಇರ್ಲಿಲ್ಲ ನಾನು ಡೈರೆಕ್ಟ್ ಆಗಿ. ಸೊ ಚಿಕ್ಕ ವಯಸ್ಸಿಂದ ಅವ್ರನ್ನೂ ನೋಡ್ಕೊಂಡ್ ಬಂದಿದ್ದೀನಿ. ಸೊ ಅವತ್ತು ಈವ್ನಿಂಗ್ ಶೂಟ್ ಇತ್ತು ನಂದು. ಸೊ ಬೆಳಗ್ಗೆಯಿಂದ ನರ್ವಸ್ ಅಲ್ಲೇ ಮಾಡ್ತಿದ್ದೆ. ಆಮೇಲೆ ಲಾಂಗ್ ಡೈಲಾಗ್ ಬೇರೆ ಇತ್ತು. ಬಟ್ ನರ್ವಸ್ ಆಗಿದ್ರು ಅವ್ರು ಫ್ರೆಂಡ್ಲಿ ಮತ್ತು ಅವ್ರು ಎಷ್ಟೇ ಟೇಕ್ ತಗೊಂಡ್ರು ಏನು ಪೇಷನ್ಸ್ ಇಂದ ಏನು ಬೈದಾರ, ಮಗು ಥರ ಹೇಳ್ಕೊಟ್ರು. ಸೊ ಅದೇನೆ ಎಲ್ಲರೂ ಹಂಗೆ ಮಾಡಿದ್ರು. ಸೊ ಏನು ಯಾರ ಜೊತೆ ಅಷ್ಟೊಂದು ಕಷ್ಟ ಆಗಿಲ್ಲ, ಬಟ್ ಭಯ ಇತ್ತು.
ಅಲ್ಲ,
ಯಾವ ಯಾವ ಸೀನಲ್ಲಿ ತುಂಬಾ ಟೇಕ್ ಸರ್ ಆ ಥರ?
ನೆನಪಿಲ್ಲ,
ಒಂದು ಟ್ರೈನಿಂಗ್ ಎಷ್ಟು ಮುಖ್ಯ ಆಗುತ್ತೆ ಅನ್ನೋಕ್ಕೆ ಅವನು ಭರಣ ಅಕಾಡೆಮಿ ಆಫ್ ಪರ್ಫಾರ್ಮಿಂಗ್ ಆರ್ಟ್ಸ್ ಅಂತ ನಮ್ಮದೊಂದು ಇದೆ, ಅದರಲ್ಲಿ ಟ್ರೈನ್ ಆದ ಅವನು.
ಹಾಂ,
ನಮ್ಮಲ್ಲಿ ಭಾಳಷ್ಟು ಜನ ಆ್ಯಕ್ಟಿಂಗ್ ಬರುತ್ತೆ ನಮಗೆ ಅಂತ ಬಂದ್ಬಿಡ್ತಾರೆ. ಆಮೇಲೆ ಸಿನಿಮಾ ಅಂದ ಕೂಡಲೇ ಭಾಳ ಈಸಿ ಸರ್, ಆಫ್ಟರ್ ಆಲ್ ಏನಿದು ಅನ್ನೋ ಥರ ಇದಾಗ್ತದೆ.
ಹೌದು.
ಆದರೆ ಪ್ರತಿಯೊಂದು ಪ್ರಯತ್ನಕ್ಕೂ ಒಂದು ಕೌಶಲ್ಯ ಇರುತ್ತೆ, ಒಂದು ಕಸುಬಿಗೆ ಒಂದು ಕೌಶಲ್ಯ ಇರುತ್ತೆ, ಒಂದು ಸ್ಕಿಲ್ ಇರುತ್ತೆ. ಆ ಸ್ಕಿಲ್ ಏನು ಅಂತ ಗೊತ್ತಿಲ್ಲದೆ ಇದ್ದರೆ ಅವನು ಅರೆಬೆಂದ ಪರ್ಫಾರ್ಮೆನ್ಸ್ ಮಾಡ್ತಾನೆ. ಸ್ಕಿಲ್ ಗೊತ್ತಿದ್ದರೆ ಅವನು ಪೂರ್ಣ ಪ್ರಮಾಣದಲ್ಲಿ ಅದನ್ನು ಬಳಸ್ಕೊತಾನೆ. ಇವನ ಇದರಲ್ಲಿ ಅದೇ ಆಗಿದೆ. ಯಾಕೆಂದ್ರೆ ಟ್ರೈನ್ ಆದಮೇಲೆ, ಟ್ರೈನಿಂಗ್ ಆದಮೇಲೆ ಈ ಸಿನಿಮಾ ಮಾಡಿದ್ದು, ಅಲ್ಲಿವರೆಗೂ ಮಾಡಲಿಲ್ಲ ನಾವು. ಟ್ರೈನಿಂಗ್ ಆದರೆ, ಟ್ರೈನಿಂಗಲ್ಲಿ ಪರ್ಫೆಕ್ಟ್ ಆದರೆ, ಅದರಲ್ಲಿ ಪರ್ಫಾರ್ಮೆನ್ಸ್ ಕರೆಕ್ಟಾಗಿ ಬಂದರೆ ಇತ್ಯಾದಿ ಎಲ್ಲ ಯೋಚನೆ ಮಾಡಿಕೊಂಡೇ ಮಾಡಿದ್ದು. ನಾವು ಯಾವಾಗಲೂ ಅದನ್ನು ಹೇಳ್ತೇವೆ, ಪಾತ್ರಕ್ಕೋಸ್ಕರ ನೀವಿರಬೇಕು, ನಿಮಗೋಸ್ಕರ ಆ ಪಾತ್ರ ಅಲ್ಲ. ಅದರಿಂದಾಗಿ ಅವನಿಗೂ ಆ ಟ್ರೈನಿಂಗ್ ಆಗಿತ್ತಲ್ಲ, ಅದು ಭಾಳ ಹೆಲ್ಪ್ ಆಗಿದೆ. ಆ ಕಾನ್ಫಿಡೆನ್ಸ್ ಕೊಟ್ಬಿಟ್ಟಿದೆ.
ಯಾರ ಜೊತೆ ತುಂಬಾ ಟೇಕ್ ಸರ್ ಆಗಿದೆ
ಅದ್ ನೆನಪಿಲ್ಲ.
ಮೇಡಮ್? ನೀವೇ
ಮ್ಯಾಮ್ ಹೇಳ್ಬೇಕು.
ಅದು ಡೈರೆಕ್ಟ್
ಯಾಕೆಂದರೆ ನಾವು ಫಸ್ಟು ಪಕ್ಕ ರಿಹರ್ಸಲ್ ಮಾಡಿಬಿಟ್ಟು ಟೇಕ್ ತಗೊಳ್ತಿದ್ದಿದ್ದರಿಂದ ಟೇಕಲ್ಲಿ ಎಲ್ಲೂ ಟೂ ಟೇಕ್ ಆ ಥರ ಇಲ್ಲ, ಎಲ್ಲೋ ಒಂದು ಎರಡು ಕಡೆ ಸೆಕೆಂಡ್ ಟೇಕ್ ತಗೊಂಡಿದ್ದೀನಿ. ರಿಹರ್ಸಲ್ ಚೆನ್ನಾಗಿ ಮಾಡಿಸ್ತಿದ್ದೆ, ಪಕ್ಕ ಆದಮೇಲೆ ಟೇಕಿಗೆ ಹೋಗ್ತಾ ಇದ್ದಿದ್ದು.
ಅದು ರಿಹರ್ಸಲ್ ಅನ್ನೋದು ಸರ್ ಇಂದ ಬಂದಿರ್ಬೋದು.
ಥಿಯೇಟ್ರಿಂದ ಬಂದಿದ್ದೆ.